Darshan ಅವ್ರನ್ನ ಪೊಲೀಸರು ಕಸ್ಟಡಿಗೆ ತಗೊಂಡಾಗ darshan ಅಭಿಮಾನಿಗಳು ಹುಚ್ಚೆದ್ದಿದ್ರೆ, darshan ಅಭಿಮಾನಿಗಳು ಬೀದಿಗೆ ಬಂದಿದ್ರೆ, ರಸ್ತೆ ತಡೆ ಮಾಡಿದ್ರೆ ಅಥವಾ ಸ್ಟ್ರೈಕ್ ಮಾಡಿದರೆ, ಯಾವುದೇ ಸರ್ಕಾರ ಇದ್ರೂ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ 15-20 ದಿನ ಬೇಕಾಗಿರೋದು.
ಹ್ಮ್ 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 ಹೌದು. ಸುದ್ದಿ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಬೇಗ ಅಪ್ಡೇಟ್ ಆಗ್ತಾ ಇರುತ್ತೆ. ಅಂದರೆ ರೀಲ್ಸ್ ಮಾಡುವಂಥದ್ದು ತುಂಬ ಜನಪ್ರಿಯ ಇವಾಗ. ಈಗ ರೀಲ್ಸ್ ಮಾಡಿ ಸ್ಟಾರ್, ರಾತ್ರೋರಾತ್ರಿ ಸ್ಟಾರ್ ಆಗಿರೋರು ಉಂಟು. ಮತ್ತು ರೀಲ್ಸ್ ಮಾಡಿ ಎಷ್ಟೋ ಜನ ಕಿರುತೆರೆಗೆ ಬಂದಿದ್ದಾರೆ, ಹಿರಿತೆರೆಗೆ ಬಂದಿದ್ದಾರೆ. ಬಟ್ ರೀಲ್ಸ್ ಮಾಡೋದ್ರಿಂದ ಕೆಲವೊಂದು ಈಗ ಒಂದು ಮೊನ್ನೆ ಥರ ಇನ್ಸಿಡೆಂಟ್ ನೋಡಿದ್ವಿ, ಒಂದು ರೀಲ್ಸ್ ಮಾಡೋದ್ರಿಂದ ಪಾಪ ಅವರು ಜೈಲಿಗೆ ಹೋಗುವಂಥ ಪರಿಸ್ಥಿತಿ ಬಂತು. ಸೊ ಇಂಥವ್ರಿಗೆ ಅಂದರೆ ಈ ಥರ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಥವಾ ಬೈ ಮಿಸ್ಟೇಕ್ ಮಾಡಿರೋಂಥದ್ದು ಏನು ಹೇಳ್ತೀರಿ ಸರ್ ಇಂಥವ್ರಿಗೆ?
ಸರಿ ಸರ್, ಒಬ್ಬ ಸಮಾಜ ನಮ್ಮನ್ನು ಒಬ್ಬ ಸೆಲೆಬ್ರಿಟಿಯಾಗಿ ನೋಡುತ್ತೆ, ಒಬ್ಬ ಗಣ್ಯ ವ್ಯಕ್ತಿಯಾಗಿ ನೋಡುತ್ತೆ, ನಮ್ಮನ್ನು ಆದರ್ಶವಾಗಿ ತಗೊಳ್ತಾರೆ ಅಂದಾಗ ನಮ್ಮಲ್ಲಿ ಹಲವಾರು ಜವಾಬ್ದಾರಿಗಳು ನಾವು ನಮಗೆ ನಾವು ಸ್ವಯಂ ಪ್ರೇರಣೆ ಜವಾಬ್ದಾರಿ ತಗೋಬೇಕಾಗತ್ತೆ. ಈಗ ನೀವು ಹೇಳಿದ ಹಾಗೆ ಒಂದು ರೀಲ್ಸ್ ಮಾಡಿದ್ದಕ್ಕೆ ಜೈಲ್ಗೆ ಹೋಗೋ ಪರಿಸ್ಥಿತಿ ಬಂತು. ಹೌದು, ಅದು ನಿಜ ಅದು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಒಬ್ಬ ಸಮಾಜ ಮುಖ್ಯ ಆಗಿರುವಂಥ ಕೆಲಸಗಳನ್ನ ಮಾಡಿದಾಗ ಅದನ್ನು ಸಮಾಜ ಅಕ್ಸೆಪ್ಟ್ ಮಾಡ್ತದೆ. ಇದು ನಾವು ಸಮಾಜಕ್ಕೆ ವಿರೋಧ ಭಾಸ ವ್ಯಕ್ತಪಡಿಸುವಂತಹ, ಸಮಾಜಕ್ಕೆ ಮಾರಕವಾಗುವಂತಹ ರೀಲ್ಸ್ಗಳನ್ನ ಮಾಡಿದಾಗ ನಿಜವಾಗ್ಲೂ ಕಾನೂನು ಕ್ರಮ ತಗೊಂಡೇ ತಗೊಳ್ತದೆ. ಅದ್ರ ಪ್ರಕಾರ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಅವ್ರಿಗೂ ತಪ್ಪಿನ ಅರಿವಾಗಿದೆ. ಅವರಿಬ್ಬರು ನನ್ನ ಆತ್ಮೀಯ ಗೆಳೆಯರೇ, ಅವರು ಏನೋ ಒಂದು ಜೋಶಲ್ಲಿ ಮಾಡಿದ್ದಾರೆ, ಅದಕ್ಕೆ ಅದು ಅನುಭವಿಸಿದ್ದಾರೆ, ಬಟ್ ಅದು ಪಶ್ಚಾತ್ತಾಪ ಕೂಡ ಪಟ್ಟಿದ್ದಾರೆ.
ಹ್ಮ್ ಹೌದು, ಕ್ಷಮೆ ಕೇಳಿದ್ರು. ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಯಾರೇ ಆದರೂ ರೀಲ್ಸನ್ನು ನಂಬ್ಕೊಂಡು ನಾವು ಜೀವನ ಮಾಡೋಕ್ಕಾಗಲ್ಲ.
ಹೌದು.
ಮತ್ತು ಸೋಷಿಯಲ್ ಮೀಡಿಯಾದ ಲೈಕ್ಸು ಫಾಲೋವರ್ಸು ತೊಗೊಂಡು ನಾವು ಅವ್ರ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ, darshan ಅವ್ರನ್ನ ಪೊಲೀಸರು ಕಸ್ಟಡಿಗೆ ತಗೊಂಡಾಗ darshan ಅಭಿಮಾನಿಗಳು ಹುಚ್ಚೆದ್ದಿದ್ರೆ, darshan ಅಭಿಮಾನಿಗಳು ಬೀದಿಗೆ ಬಂದಿದ್ರೆ, ರಸ್ತೆ ತಡೆ ಮಾಡಿದರೆ ಅಥವಾ ಸ್ಟ್ರೈಕ್ ಮಾಡಿದರೆ, ಯಾವುದೇ ಸರ್ಕಾರ ಇದ್ರೂ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ 15-20 ದಿನ ಬೇಕಾಗಿರೋದು.
ಹ್ಮ್ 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 ಹೌದು.
ಇದೆಲ್ಲ ಫಾಲೋವರ್ಸ್ ಇರ್ತಾರೆ, ಲೈಕ್ ಮಾಡೋದು ಕಾಮೆಂಟ್ ಮಾಡೋದು ಅಷ್ಟು ಭಾಳ ಈಸಿ. ಬಟ್ ಅವ್ರನ್ನ ನಂಬ್ಕೊಂಡು ನಾವು ಇದು ಮಾಡೋದು ಭಾಳ ಕಷ್ಟ ಇದೆ.
ಹ್ಮ್ ಹ್ಮ್
ಹಾಗಾಗಿ ಇದು ಒಂದು ರೀತಿ ರೀಲ್ಸ್ ಸ್ಟಾರ್ಗಳನ್ನ ನಂಬ್ಕೊಂಡು ಸಿನಿಮಾನೂ ಮಾಡೋಕ್ಕಾಗಲ್ಲ, ರೀಲ್ಸ್ ಸ್ಟಾರ್ನ ನಂಬ್ಕೊಂಡು ಸಿನಿಮಾ ಪ್ರೊಡ್ಯೂಸ್ ಮಾಡೋಕ್ಕೂ ಆಗಲ್ಲ.
ಹ್ಮ್ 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 ಹ್ಮ್
ಅವರೆಲ್ಲ ನಮ್ಮ ರೀಲ್ಸ್ ಸ್ಟಾರ್ಗಳು ಎಲ್ಲೂ ನಾವು ರೀಲ್ಸ್ ಮಾಡ್ತೀವಿ, ನೀವು ಎಲ್ಲರೂ ಮಾಡ್ತಾರೆ. ಬಟ್ ಆ ಒಂದು ಏನೋ ಮನಃಶಾಂತಿಗೋಸ್ಕರ, ಮನಸ್ತೃಪ್ತಿಗೋಸ್ಕರ ಮಾಡ್ಕೋಬೇಕಷ್ಟೇ ಹೊರತು ಅದನ್ನು ನಾವು ಪಬ್ಲಿಕ್ ಅದನ್ನು ಮಾಡಿ ಪ್ರೇಕ್ಷಕರದ್ದು ನೋಡ್ಕೊಂಡು ಬರ್ತಾನೆ ಅಂತ ಹೇಳೋದು ತಪ್ಪು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಹ್ಮ್ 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 ಹ್ಮ್
ಹಾಗಾಗಿ ಅದು
ಅಂದರೆ ಇದು ಒಂದು ಬೇರೆ ಯುವಕರಿಗೆ ಒಂದು ಸ್ಫೂರ್ತಿ ಅನ್ಸುತ್ತಾ? ಈಗ ಒಂದು ಏನು ಇನ್ಸಿಡೆಂಟ್ ಆಯಿತು, ಈಗ ನೆಕ್ಸ್ಟ್ ಮಾಡೋವಂಥವ್ರು ಸ್ವಲ್ಪ ಎಚ್ಚೆತ್ಕೊಂಡು, ಅಂದರೆ ರೀಲ್ಸ್ ಮಾಡೋದು ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಮಾಡುವಾಗ ಸಮಾಜಕ್ಕೆ ಯಾವುದೇ ರೀತಿ ಹಾನಿ ಉಂಟು ಮಾಡುವಂಥ ರೀಲ್ಸ್ ಆಗಲಿ, ಅಥವಾ ಮೊನ್ನೆ ಒಂದು ನೋಡಿ ಡ್ರೋನ್ ಪ್ರತಾಪ್ ಅವ್ರದ್ದು ಹಾಗೆ ಆಯಿತು. ಸೊ ಅವ್ರೇನೋ ಹುಚ್ಚಾಟ ಮಾಡಿದ್ರು, ಬಾಂಬ್ದು ಇದು ಮಾಡಿದ್ದು.
ಆ ಬಾಂಬನೋ ನೀರ್ಲಿ ಬಾಂಬ್ ಹಾಕಿ ನೋಡಿ ಸರ್, ನಮ್ಮನ್ನು ಒಂದು ಕೆಲವೊಂದಷ್ಟು ನಮ್ಮದೇ ಆದ ಅಭಿಮಾನಿಗಳು ನಮ್ಮನ್ನು ಆದರ್ಶವಾಗಿ ತಗೊಳ್ತಾರೆ ಅಂದಾಗ ನಾವು ಅವ್ರಿಗೆ ತೊಂದರೆ ಆಗೋ ರೀತಿಯಲ್ಲಿ ಯಾವುದು ಮಾಡೋಕ್ಕೆ ಹೋಗಬಾರ್ದು. ಮತ್ತು ಅವ್ರಿಗೆ ಅವರ ಒಂದು ಘನತೆಗೆ ಗೌರವಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡೋಕ್ಕೆ ಹೋಗಬಾರ್ದು.
ಹ್ಞೂ
ರೀಲ್ಸ್ ಮಾಡಿದ್ರು ಸಮಾಜ ಮುಖ್ಯವಾದ ರೀಲ್ಸ್ಗಳು ಮಾಡಿ, ಬರೀ ಮನೋರಂಜನೆಗೆ ಮಾಡಿ.
ಹ್ಞೂ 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 ಓಕೆ, ಹಾಂ ಹಾಂ
ಅದೇ ಅವರು ಬಳಸಿದ್ದು ಮಚ್ಚು ಏನಾದರೂ ಡೂಪ್ಲಿಕೇಟ್ ಆಗಿದ್ರೆ ಅಷ್ಟು ಸೀರಿಯಸ್ ಆಗ್ತಾ ಇರಲಿಲ್ಲ.
ಹೌದೌದು
ಬಟ್ ಅದು ಅವರು ರೀಲ್ಸ್ ಮಾಡೋಕ್ಕೆ ಹೋಗಿ ಪೇಚಿಗೆ ಸಿಗಾಕೊಂಡ್ರು, ಇಕ್ಕಟ್ಟು ಸಿಗಾಕೊಂಡ್ರು, ಅದಕ್ಕೆ ತಕ್ಕಂಥ ಕಾನೂನು ಕ್ರಮ ಜರುಗ್ತಾ ಇದೆ. ಅದು ಒಂದು ಎಚ್ಚರಿಕೆ ಕೊಟ್ಟು ಬಿಡ್ತಾರೆ, ಅದನ್ನೇನು ಪ್ರಾಬ್ಲಮ್ ಇಲ್ಲ ಅಂತ ನಾನು ಭಾವಿಸ್ತೇನೆ ನಾನು.
ಹೌದು. ಯಾಕಂದ್ರೆ ಅದೇನು ದೊಡ್ಡ ಇದಲ್ಲ. ಒಂದು ಏನಪ್ಪ ಅಂದರೆ ನೆಕ್ಸ್ಟ್ ಈ ರೀತಿ ಮಾಡಬಾರ್ದು, ಸಮಾಜದಲ್ಲಿ ಒಂಥರ ಅಶಾಂತಿನ ಉಂಟು ಮಾಡಬಾರ್ದು ಅನ್ನೋದು ಉದ್ದೇಶ.
ಹೌದೌದು, ಖಂಡಿತ ಖಂಡಿತ.
ಸರ್, ಆ್ಯಕ್ಚುಲಿ ನೀವು ಎಸ್ಪೆಷಲಿ ಭಕ್ತಿ ಪ್ರಧಾನ ಚಿತ್ರಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀರಿ ಅನ್ನೋದು ನನಗೆ ಕಂಡು ಬಂದಿರೋ ಯಾಕೆ. ಯಾಕಂದ್ರೆ ಈಗ ನಾವು ಒಂದು ಸಾಂಗ್ನ ರಿಲೀಸಿಗೆ ಬಂದಿದ್ರಿ. ಸರ್, ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? ಎಸ್ಪೆಷಲಿ ಕೆಲವೊಂದು ಭಕ್ತಿ ಪ್ರಧಾನ ಚಿತ್ರಗಳು ಬರಬೇಕು ಮತ್ತು ಮಕ್ಕಳ ಚಿತ್ರಗಳು ಬರಬೇಕು. ಸೊ ಈ ಥರ ಒಂದು ಹೊತ್ತಿನಲ್ಲಿ ನೀವು ಹೆಚ್ಚು ಪ್ರಶಂಸೆ ಕೊಡ್ತೀರಿ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಎಲ್ಲ ನಾಡಿನ ಸಮಸ್ತ ಮಹಾಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಹೌದು, ನಾನು ಯಾಕೆ ಭಕ್ತಿ ಪ್ರಧಾನ ಚಿತ್ರಗಳಿಗೆ, ಪೌರಾಣಿಕ ಚಿತ್ರಗಳಿಗೆ, ಐತಿಹಾಸಿಕ ಚಿತ್ರಗಳಿಗೆ ಭಾಳ ಪ್ರಾಮುಖ್ಯತೆ ಕೊಡ್ತೀನಿ ಮತ್ತು ಯಾಕೆ ನಿರ್ಮಾಣ ಮಾಡ್ತಾ ಇದ್ದೀನಿ ಅಂದರೆ, ಈಗ ಸೋಷಿಯಲ್ ಸಬ್ಜೆಕ್ಟು ಯಾರು ಬೇಕಾದ್ರೂ ತೆಗಿಬೋದು, ಯಾರು ಬೇಕಾದ್ರೂ ನಿರ್ಮಾಣ ಮಾಡ್ಬೋದು, ನಾವು ಎಲ್ಲಿ ಬೇಕಾದ್ರೂ ಅದನ್ನು ಪಡ್ಕೋಬೋದು, ಯೂಟ್ಯೂಬಲ್ಲಿ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ತೊಗೋಬೋದು. ಅದು ಇತ್ತೀಚಿನ ದಿನಗಳಲ್ಲಿ ನಮ್ಮ ಪೀಳಿಗೆಗೆ, ಯುವ ಪೀಳಿಗೆಗೆ ಏನು ಕೊಡ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಈಗ ಪೌರಾಣಿಕ ಚಿತ್ರಗಳು, ಈಗ ಮೊನ್ನೆ ತಾರಕೇಶ್ವರ ಮಾಡಿದೆ, ಅದು ಒಂಥರ ಒಳ್ಳೆ ರೀತಿ ಯಶಸ್ಸನ್ನು ಗಳಿಸ್ತು. ಅದರಿಂದ ಒಂದು ಸಮಾಜಕ್ಕೆ ಒಂದು ನಮ್ಮ ಹಿಂದಿನ ಕಾಲದ ರಾಜ ಮಹಾರಾಜರು ಹೇಗಿದ್ದರು, ಶಿವಪುರಾಣ ಅಂದ್ರೇನು, ಸ್ಕಂದ ಪುರಾಣ ಅಂದ್ರೇನು, ತಾರಕೇಶ್ವರ ಅಂದ್ರೇನು, ಗಂಗೆ ಗೌರಿ ಅಂದ್ರೇನು, ಮತ್ತು ನೀರಿನ ಮಹತ್ವ ಇರ್ಬೋದು, ಪರಿಸರದ ಮಹತ್ವ ಇರ್ಬೋದು, ಎಲ್ಲವನ್ನು ಒಳಗೊಂಡಂಥ ಒಂದು ಚಿತ್ರ ಅದು.
ಹ್ಞೂ ಹ್ಞೂ
ಅದರ ಮುಖಾಂತರ ಒಂದು ಯುವ ಸಮೂಹಕ್ಕೆ ಏನಾದರೂ ಒಂದು ಸಂದೇಶ ಕೊಡ್ಬೋದು ಅನ್ನೋ ಕಾರಣಕ್ಕೆ ಈ ರೀತಿಯ ಭಕ್ತಿ ಪ್ರಧಾನ ಚಿತ್ರಗಳನ್ನು ಕೊಡ್ತೀವಿ. ನೋಡಿ, ಇವತ್ತು ಸುನೀತಾ ವಿಲಿಯಮ್ಸ್ ಅವರು ಸುಮಾರು 8 ತಿಂಗಳ ಕಾಲ ಅಂತರಿಕ್ಷದಲ್ಲಿ ಯಾರ ಸಂಪರ್ಕವೂ ಇಲ್ಲದೆ, ಅಂದರೆ ದೈಹಿಕವಾಗಿ ಯಾರ ಸಂಪರ್ಕ ಇಲ್ಲ, ಬರೀ ಒಂದು ಎಲೆಕ್ಟ್ರಾನಿಕ್ ಮಾಧ್ಯಮದ ಮುಖಾಂತರ, ಒಂದು ಡಿಜಿಟಲ್ ಮುಖಾಂತರ ಎಲ್ಲರೂ ಸಂಪರ್ಕಿಸ್ತಾ ಇದ್ರು.
ಹೌದು ಹೌದೌದು ಹೌದು.
ಅವರು ಬಳಸ್ತಾ ಇದ್ದಿದ್ದು
ಕ್ಯಾಪ್ಸೂಲು.
ನಮ್ಮ ಕ್ಯಾಪ್ಸುಲ್ ಅವರು ಬದುಕೋದಕ್ಕೆ.
ಹೌದು
ಬಟ್ ಆಧ್ಯಾತ್ಮಿಕ ಅವರು ಗಣೇಶನ ಫೋಟೋ ಇಟ್ಕೊಂಡಿದ್ರು, ಮತ್ತು ಈ ನಮ್ಮ ಒಂದು ಗ್ರಂಥ ಇಟ್ಕೊಂಡಿದ್ರು. ಇವೆಲ್ಲವೂ ಏನು ಸೂಚಿಸಿದಂದರೆ, ಧಾರ್ಮಿಕವಾಗಿ ಯಾರು ಮನುಷ್ಯ ಒಂದು ಧಾರ್ಮಿಕತೆಯನ್ನು, ಒಂದು ಧರ್ಮವನ್ನು ಅಳವಡಿಸ್ಕೊಳ್ತಾನೆ, ಅವನು ವಿಶೇಷವಾಗಿ ಒಂದು ಪ್ರಬುದ್ಧನಾಗಿರ್ತಾನೆ ಅನ್ನೋದಕ್ಕೆ ಅದೊಂದು ನಿದರ್ಶನ. ಇತ್ತೀಚಿನ ದಿನಗಳೇನಾಗಿದೆ, ಎಲ್ಲವೂ ಕೂಡ ಸಾಮಾಜಿಕ, ನೀವೇನೇ ನೋಡಿದ್ರೂ ನಾವು ಗೂಗಲ್ ಸರ್ಚ್
ಹೌದೌದು ಹೌದು.
ಮಾಡ್ತೀವಿ, ಮತ್ತು ಯೂಟ್ಯೂಬ್ಗಳಲ್ಲಿ ನೋಡ್ತಾ ಇರ್ತೀವಿ. ಬಟ್ ಯೂಟ್ಯೂಬ್ಗಳಲ್ಲಿ ಗೂಗಲಲ್ಲಿ ನಮ್ಮ ಐತಿಹಾಸಿಕ ಸಂಬಂಧಪಟ್ಟಿದ್ದು ವಿಷಯ ಬಹಳ ಕಡಿಮೆ ಇರ್ತದೆ. ಹಾಗಾಗಿ ಒಂದು ಯುವ ಸಮೂಹಕ್ಕೆ ಒಳ್ಳೆಯದಾಗಲಿ ಅನ್ನೋ ಕಾರಣಕ್ಕೆ ನಾವು ಒಂದು ಈ ಥರ ಭಕ್ತಿ ಪ್ರಧಾನ ಸಿನಿಮಾಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಓಕೆ ಸರ್, ನೆಕ್ಸ್ಟು ನಿಮ್ಮ ಸಿನಿಮಾ ಯಾವಾಗ ರಿಲೀಸ್ ಆಗ್ಬೋದು?
ಸರ್, ಈಗ ಗಂಗೆ ಗೌರಿ ಅದು ಇತ್ತೀಚಿನ ಒಂದು you certificate ಸಿಕ್ಕಿದೆ ನಮ್ಮ ಸೆನ್ಸಾರ್ ಮಂಡಳಿಯಿಂದ, ಮತ್ತು ಅವರು ಪ್ರಶಂಸೆಯನ್ನು ವ್ಯಕ್ತಪಡಿಸಿ ಕ್ಲಿಯರ್ you certificate ಕೊಟ್ಟಿದ್ದಾರೆ.
ಹಾಂ, ಗಂಗೆ ಗೌರಿ, ಹೌದು. ಹ್ಞೂ ಹ್ಞೂ ಹ್ಞೂ
ಅದು ಇನ್ನು ಕೆಲವೇ ದಿನಗಳಲ್ಲಿ ಅದನ್ನು ರಿಲೀಸ್ ಮಾಡಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಈಗ ಬೇಸಿಗೆ ರಜಾ ಇರೋದ್ರಿಂದ ಯಾರು ಮಕ್ಕಳಿರಲ್ಲ, ಹಲವಾರು ಜನ ಹೊರಗಡೆ ತಮ್ಮ ತಮ್ಮ ನೇಟಿವ್ ಪ್ಲೇಸ್ಗೆ ಹೋಗಿರ್ತಾರೆ.
ಹೌದು.
ಹಾಗಾಗಿ ಈ ರಜೆ ಕಳ್ಕೊಂಡು ಒಂದು ಒಳ್ಳೆ ಚಿತ್ರನ ತೆರೆಗೆ ತರ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಅಂದರೆ ಐತಿಹಾಸಿಕ ಚಿತ್ರ ಆಗಿರೋದ್ರಿಂದ ಸ್ವಲ್ಪ ಮಕ್ಕಳಿಗೆ ಹೆಚ್ಚು ಪ್ರಶಂಸೆ ಕೊಡ್ತೀರಾ, ಮಕ್ಕಳಿಗೆ ಮತ್ತು ಹಿರಿಯವರಿಗೆ.
ಹೌದೌದು, ಖಂಡಿತ. ಮಧುವರು ಕೂಡ ಒಬ್ಬರು ಒಳ್ಳೆ ಕಲಾವಿದರು, ನಿಮ್ಮ ಜೊತೆಲ್ಲ ಪಾತ್ರ ಮಾಡಿದ್ದಾರೆ. ಇವತ್ತು ಅವರು ಸ್ವಂತ ಚಾನಲ್ ಮಾಡಿಕೊಂಡು ನಮ್ಮ ಬಗ್ಗೆ ಸಮಾಜಮುಖಿ ಕೆಲಸಗಳು ಮಾಡ್ತಾರೆ ಅಂದಾಗ ಒಂದು ನೆನಪು ಬಂತು. ನಾನು ಓದಿದಂತಹ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಅದು ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು ಹೊಂಡ್ರಬಾಳ್ ಗ್ರಾಮ. ಅದು ನಾನು ಓದಿದಂಥ ಶಾಲೆಯನ್ನು ಮೊನ್ನೆ ರೀಸೆಂಟಾಗಿ ಫೆಬ್ರವರಿ 21ನೇ ತಾರೀಕು ಅಧಿಕೃತವಾಗಿ ದತ್ತು ತಗೊಂಡು ಆ ಶಾಲೆನ ಒಂದು ಮಾದರಿ ಶಾಲೆಯನ್ನು ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಂಡು ಆ ದತ್ತು ತೊಗೊಂಡಿದ್ದೀನಿ. ಅದು ನಮ್ಮ ತಂದೆ ತಾಯಿ ಹೆಸರಲ್ಲಿ ಆ ಶಾಲೆಯನ್ನು ದತ್ತು ತೊಗೊಂಡು ನಮ್ಮ ತಂದೆಯವರಿಗೆ ಗೌರವ ಸಲ್ಲಿಸಬೇಕು, ನಮ್ಮ ತಂದೆ ತಾಯಿಗೂ ಒಂದು ಮರ್ಯಾದೆ ಬರೋ ಥರ ನಡ್ಕೋಬೇಕು ಅನ್ನೋ ಉದ್ದೇಶದಿಂದ ಆ ಶಾಲೆ ದತ್ತು ತೊಗೊಂಡು ಆ ಶಾಲೆ ಬೇಕಾದಂಥ ಸಲಕರಣೆಗಳನ್ನ ಈಗಾಗಲೇ ಕೊಟ್ಟಿದ್ದೀನಿ, ಮುಂದೆನೂ ಕೊಡ್ತೀನಿ. ಈಗ ಅಟ್ ಪ್ರೆಸೆಂಟು ಆ ಶಾಲೆಗೆ ಸುಣ್ಣ ಬಣ್ಣ ಇರಲಿಲ್ಲ.
ಓಕೆ.
ನಮ್ಮ ಶಾಲೆಗೆ ಒಬ್ಬರು ಅನು ಕನ್ನಡತಿ ಅನ್ನೋ ಒಬ್ಬರು ಆ ಒಂದು ಶಾಲೆಗೆ ಬಣ್ಣವನ್ನು ಬಳಿಯೋ ಕೆಲಸ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ ಹಾಂ ಹಾಂ.
ಈ ಒಂದು ವಾಹಿನಿ ಮುಖಾಂತರ ಅವರು ಕೂಡ ನಾವು ಧನ್ಯವಾದ ಅಂತ ತಿಳಿಸ್ತೀನಿ. ಇದೇ ರೀತಿ ನಮ್ಮ ಆತ್ಮೀಯರೆಲ್ಲರೂ ಯಾರೋ ಒಬ್ಬೊಬ್ಬರು ಸರ್ಕಾರಿ ಶಾಲೆಯನ್ನು ದತ್ತು ತೊಗೊಂಡ್ರೆ, ಆ ಶಾಲೆಗೆ ಒಂದು ಸಹಕರಿಸಿದ್ರೆ ನಮ್ಮ ಮಕ್ಕಳು ಕನ್ನಡ ಶಾಲೆಯಲ್ಲಿ ಓದಿ ಕನ್ನಡವನ್ನು ಬಳಸುವ ಮೂಲಕ ಬೆಳೆಸೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಸೊ ನಮ್ಮ ಹಿರಿಯ ಕಲಾವಿದರು, ಅದ್ರ ಜೊತೆಗೆ ನಿರ್ಮಾಪಕರು ಹೌದು, ಅನೇಕ ಭಕ್ತಿ ಪ್ರಧಾನ ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದಾರೆ. ಮತ್ತು ಇನ್ನು ನೆಕ್ಸ್ಟ್ ಅವ್ರದ್ದು ಗಂಗೆ ಗೌರಿ ಸಿನಿಮಾನೂ ಸಹ ನಿಮ್ಮ ಮುಂದೆ ಬರ್ತಾ ಇದೆ. ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡಲಿ ಸರ್, ಮತ್ತೆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ರಿ, ಯಾಕೆಂದ್ರೆ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇರ್ತೀರಿ.
Thank you madam. ಹೌದು.
ಆಲ್ಮೋಸ್ಟ್ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀವಿ ಇವ್ರದ್ದು. ಏನೇ ಇದ್ರೂ ಒಂದು ಸಂದೇಶ ಇರುತ್ತೆ ಅವ್ರದ್ದು. ಏನೇ ಒಂದು ಪೋಸ್ಟ್ ಹಾಕಿದ್ರೆ ಅಥವಾ ಏನೋ ಒಂದು ಏನಾದರೂ ಬರೆದ್ರೂ ಒಂದು ಸಂದೇಶ ಇರುವಂಥ ಒಂದು ಕಾರ್ಯನ ಮಾಡ್ತಾ ಇರ್ತಾರೆ. ಸರ್, ಇದೇ ಥರ ಮಾಡ್ತಾ ಇರಿ, ಸಮಾಜಮುಖಿ ಕೆಲಸ ಮಾಡ್ತಾ ಇರಿ. ಅದ್ರ ಜೊತೆ ನಿಮ್ಮ ಸಿನಿಮಾ ಯಶಸ್ಸಾಗಲಿ. ಮತ್ತು ಅದ್ರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಏನು ರೀಲ್ಸ್ ಮಾಡ್ತಿರೋ ಅಂಥವ್ರು ಒಂದಿಷ್ಟು ಮನೋರಂಜನೆಗೋಸ್ಕರ ಮಾಡಿ, ಇಲ್ಲ ಏನು ಸಮಾಜಕ್ಕೆ ಮಾರಕ ಆಗದೇನೋ ರೀತಿನೇ ಮಾಡಿ ಅಂತ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಇದಿಷ್ಟು ನಮ್ಮ ಗಣೇಶ್ ರಾವ್ ಸರ್ ಜೊತೆ ಮಾತುಕತೆ. ಸೊ ಇದೇ ಥರ ವಿಡಿಯೋಗಳನ್ನ ನಾವು ಮಾಡ್ತಾ ಇರ್ತೀವಿ, ನೋಡ್ತಾ ಇರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. Thank you sir.